ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಾವೆಲ್ಲ ಬಂದು ಕಲ್ಯಾಣೋತ್ಸವ ಪೂಜೆಗೆ ಹೋಗ್ತಾ ಇದ್ದೀವಿ. ಇದು ಬಂದು ನಂದು ಸೆಕೆಂಡ್ ಟೈಮ್ ಕಲ್ಯಾಣೋತ್ಸವ ಪೂಜೆನ ಅಟೆಂಡ್ ಮಾಡ್ತಾ ಇರೋದು. ಸೊ ಎಲ್ಲರೂ ಹೇಳ್ತಾರೆ ಕಲ್ಯಾಣೋತ್ಸವ ಪೂಜೆನ ಅಟೆಂಡ್ ಮಾಡಬೇಕಂದ್ರೆ ಪುಣ್ಯ ಮಾಡಿರಬೇಕು, ಆ ಪೂಜೆನ ನೋಡೋಕ್ಕೆ, ಆ ಸ್ಟೋರಿನ ಕೇಳೋಕ್ಕೆ ಅದೃಷ್ಟ ಮಾಡಿರಬೇಕು ಅಂತ ಹೇಳ್ತಾರೆ. ನಮ್ಮ ಆ, ನಮ್ಮಮ್ಮ ಮನೆ ಹತ್ರ ದೇವಸ್ಥಾನ ಇದೆ, ಉಚ್ಚಮ್ಮ ದೇವಸ್ಥಾನ ಅಂತ. ಸೊ ಅಲ್ಲಿ ಕಲ್ಯಾಣೋತ್ಸವ ಪೂಜೆ ಮಾಡಿದ್ರು. ಮತ್ತೆ ಇದು ನನ್ನ ಸೆಕೆಂಡ್ ಟೈಮ್ ಇಲ್ಲಿ ನಾನು ಆ, ಕಲ್ಯಾಣೋತ್ಸವ ಪೂಜೆ ಮಾಡ್ತಾ ಇದ್ದೀನಿ. ನನ್ಗೆಲ್ಲೇ ಕಲ್ಯಾಣೋತ್ಸವ ಪೂಜೆ ಮಾಡ ಮಾಡ್ಬೇಕು ಮಾಡ್ತಾರೆ ಅಂತ ಅಂದರೆ ನಾನು ಫಸ್ಟ್ ಅಲ್ಲಿ ಇರ್ತೀನಿ. ಯಾಕಂದರೆ ನನಗೆ ಸಖತ್ ಇಷ್ಟ ಪೂಜೆ ನೋಡೋಕ್ಕೆ ಮತ್ತು ಸ್ಟೋರಿ ಕೇಳೋಕ್ಕೆ. ತುಂಬ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮದುವೆ ಆಗಲಿ, ಡ್ಯಾನ್ಸ್ ಆಗಲಿ, ಅದನ್ನೆಲ್ಲ ಕಣ್ ತುಂಬಿಸ್ಕೊಳ್ಳೋಕ್ಕೆ ಏನು ಹೇಳೋದು, ಮಾತೇ ಇಲ್ಲ. ತುಂಬ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ನಾನು ಈ ಥರ ರೆಡಿ ಆಗಿದ್ದೆ. ಇದು ಕ್ರೇಪ್ ಸಿಲ್ಕ್ ಅನಿಸುತ್ತೆ, ಆರೆಂಜ್ ವಿತ್ ಪಿಂಕ್ ಕಾಂಬಿನೇಷನಲ್ಲಿ. ಮತ್ತು ನಾನು ಈ ಸ್ಯಾರಿ ಬಂದು ಅನು ಅಕ್ಕ ಸ ಶಾಪಲ್ಲಿ ತಗೊಂಡಿರೋದು, ಯಶ್ ಫ್ಯಾಷನಲ್ಲಿ. ಬ್ಲೌಸು ಕೂಡ ಅಲ್ಲೇನೆ ಸ್ಟಿಚ್ ಮಾಡಿರೋವಂಥದ್ದು ನಾನು. ಸೊ ಸೆಟ್ ಕಲ್ಯಾಣೋತ್ಸವದು ಅದಕ್ಕೆ ಕಾಂಬಿನೇಷನ್ ಥರನೇ ಇರಲಿ ಅಂತ ಹೇಳಿ ಅನು ಅಕ್ಕ ಅವ್ರ ಶಾಪಲ್ಲೇ ತಗೊಬಂದೆ. ಸೊ ನೀವು ನೋಡ್ಬೋದು ಇಲ್ಲಿ ಅರ್ಶಿನ ಕುಟ್ತಾ ಇದ್ದಾರೆ. ಈ ಒಂದು ಅರ್ಶಿನ ಕುಟ್ತಾ ಇರೋದು ಆ, ನಮ್ಮಮ್ಮ ಫ್ರೆಂಡ್, ಅವ್ರ ಹೆಸ್ರನ್ನು ನೇತ್ರ ಅಂತಾನೆ ಹೇಳಿ, ನೇತ್ರ ಆಂಟಿ. ಸೊ ಅವ್ರ ಮನೇಲಿ ಅರ್ಶಿನ ಕುಟ್ತಾ ಇರೋದು. ತುಂಬಾ ಚೆನ್ನಾಗಿ ಮಾಡಿದ್ರು ಅಂತಾನೆ ಹೇಳ್ಬೋದು. ಈ ಶಾಸ್ತ್ರ ಬಂದು ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ದಿನ ಮಾಡಿರೋವಂಥದ್ದು. ಅವ್ರ ಮನೇಲಿ ಕೃಷ್ಣ ರಾಧಾಕೃಷ್ಣ ಇಟ್ಟು ಮಾಡ್ತಾ ಇರೋವಂಥದ್ದು. ಸೊ ಈ ಪೂಜೆ ಬಂದು ಆ, ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ದಿನ ಮಾಡಿರೋವಂಥದ್ದು. ಸೊ ಅಲ್ಲೆಲ್ಲ ತಿಂಡಿಗಳಿಟ್ಟು, ಸ್ವೀಟ್ಸ್ ಇಟ್ಟು, ಮತ್ತೆ ಆ ಬುಕ್ಸ್ ಎಲ್ಲ ಏನು ಅಂತ ಈ ಕಂಪ್ಲೀಟ್ ವ್ಲಾಗಲ್ಲೇ ತಿಳಿಸ್ಕೊಡ್ತೀನಿ. ಸೊ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ದಿನ ಇದು ಪೂಜೆ ಮಾಡಿರೋವಂಥದ್ದು ನಮ್ಮ ಆಂಟಿ ಮನೇಲಿ, ಅಂದ್ರೆ ನಮ್ಮಮ್ಮ ಅವರ ಫ್ರೆಂಡ್ ಮನೇಲಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದ್ರೆ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಈ ಈ ಅಲಂಕಾರ ಇದೆಲ್ಲ ಮಾಡಿದಂತೆ. ಆ ಎರಡ್ ಕಣ್ ಸಾಲದು ಅಂತಾನೆ ಹೇಳ್ಬೋದು ನೋಡಕ್ಕೆ, ಅಷ್ಟು ಲಕ್ಷಣವಾಗಿತ್ತು, ಆ, ಎಷ್ಟು ಚೆನ್ನಾಗಿತ್ತು ಅಲ್ವಾ. ಸೊ ಇದು ಕ- ಮಂಟಪದಲ್ಲಿ ಕಲ್ಯಾಣೋತ್ಸವ ಪೂಜೆ ಮಾಡಿರೋ ಅಂಥದ್ದು. ಸೊ ಸ್ಟೋರಿ ಹೇಳ್ತಾ ಇದ್ದಾರೆ. ನಾನು ಆ, ತುಂಬಾ ಲಾಂಗ್ ಆಗುತ್ತೆ ಅಂತ ಹೇಳಿ ನಾನೇ ವಾಯ್ಸ್ ಕೊಡ್ತಾ ಇದ್ದೀನಿ. ಸೊ ಈ ಪೂಜೆ ಬಂದು ನಮ್ಮಮ್ಮ ಅವರ ಫ್ರೆಂಡ್ ಮಾಡಿಸ್ತಾ ಇರೋವಂಥದ್ದು. ಸೊ ಅವ್ರು ಬಂದು ಅವರ ರಿಲೇಟಿವ್ಸ್ ಮತ್ತೆ ಫ್ರೆಂಡ್ಸ್ನ ಇನ್ವೈಟ್ ಮಾಡಿ ಈ ಪೂಜೆ ಮಾಡಿಸ್ತಾ ಇರೋವಂಥದ್ದು. ಸೊ ಆ ಬುಕ್ಸ್ ಎಲ್ಲ ಏನು ಅಂತ ಹೇಳಿದ್ರೆ, ಆ, ಅವರೆಲ್ಲ ಅಯೋಧ್ಯೆಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಅಕ್ಟೋಬರ್ ಏಯ್ಟೀನ್ತ್ ಅಯೋಧ್ಯೆಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ದಾರೆ ನಮ್ಮಮ್ಮ ಅವರ ಫ್ರೆಂಡ್ಸ್. ಒಂದು ಅವರೆಲ್ಲ ರಾಮನಾಮ ಬರಿತಾ ಇದ್ರು. ಅಷ್ಟ್ ಅಷ್ಟು ಬುಕ್ಕು ರಾಮನಾಮದೇನೆ. ಆ, ಒಂದು ಕೋಟಿಗಿನ ಹೆಚ್ಚು ರಾಮನಾಮ ಬರ್ದಿದ್ದಾರೆ ಅಂತಾನೆ ಹೇಳ್ಬೋದು. ಅಷ್ಟು ಬುಕ್ಸ್ ಇದೆ.
ನಮ್ಮಮ್ಮ ಅವ್ರು ನಮ್ಮಮ್ಮ ಅವ್ರಿಗೂ ಕೊಟ್ಟಿದ್ರು. ನಾನು ನಮ್ಮ ಮನೇಲಿ ಎಲ್ಲರೂ ಬರ್ದಿದ್ದಾರೆ, ಎಲ್ಲರೂ ಬರ್ದಿದ್ದಾರೆ, ನಮ್ಮ ಫ್ಯಾಮಿಲಿ ಎಲ್ಲರೂ ಬರ್ದಿದ್ದಾರೆ. ಒಂದೊಂದು ಬುಕ್ ನಮ್ಮಮ್ಮ ಅವರು ನಮ್ಮ ದೊಡ್ಡಮ್ಮ ಅವ್ರಿಗೆ, ನಮ್ಮ ಚಿಕ್ಕಮ್ಮ ಅವ್ರಿಗೆ ಎಲ್ಲರಿಗೂ ಕೊಟ್ಟಿದ್ರು. ಸೊ ಅವರು ಕೂಡ ಬರ್ದಿದ್ದಾರೆ. ರಾಮನಾಮ ಆ ಬುಕ್ಸ್ ಎಲ್ಲ ತಗೊಂಡೋಗಿ ಅಯೋಧ್ಯೆಗೆ ಕೊಡ್ತಾರೆ. ತುಂಬ ಏನು ಹೇಳೋದು, ಈ ರಾಮನಾಮ ಬರೆಯೋಕೆ ಏನು ಹೇಳೋದು, ಅದೃಷ್ಟ ಮಾಡಿರಬೇಕು ಮತ್ತು ಲಕ್ಕಿ ಅಂತಲೇ ಹೇಳ್ಬೋದು. ಅದೆಲ್ಲ ನನಗೆ ರಾಮನಾಮ ಬರೆಯೋದು, ರಾಘವೇಂದ್ರದು ಬರೆಯೋದು ಅದೆಲ್ಲ ಸಖತ್ ಇಷ್ಟ ನನಗೆ. ಮತ್ತು ತುಂಬ ಜನ ಕೇಳ್ತಾ ಇದ್ರಿ ರಾಘವೇಂದ್ರದು ವ್ರತ ಮಾಡಿ ಅಂತ ಹೇಳ್ತಾ ಇದ್ರಿ. ಸೊ ನಾನು ರಾಘವೇಂದ್ರ ವ್ರತ ಮಾಡಿದ್ರೆ ಅದು ತುಂಬಾ ಪವರ್ಫುಲ್ ರಾಘವೇಂದ್ರ. ಸೊ ಏನೇನೋ ಇರುತ್ತಲ್ವಾ ರಿಸ್ಟ್ರಿಕ್ಷನ್ಸ್ ಅದಕ್ಕೆ. ಸೊ ರಾಘವೇಂದ್ರ ವ್ರತ ಮಾಡಿದ್ರೆ ಚಾಪೆ ಮೇಲೇ ಮಲಗಬೇಕು, ಹಾಸಿ ಹಾಸಿಗೆ ಮುಟ್ಟೋ ಹಾಗೆ ಇಲ್ಲ. ಮತ್ತು ನಾನ್ ವೆಜ್ ನಾವು ಎಷ್ಟು ವಾರ ಮಾಡ್ತೀರೋ ಆ ವಾರ ಫುಲ್ಲು ನಾನ್ ವೆಜ್ ಮಾಡೋ ಹಾಗಿಲ್ಲ. ಸೊ ಆ ಥರ ಎಲ್ಲ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಸೊ ದಿನ ಎದ್ದು ಪೂಜೆ ಮಾಡಬೇಕು, ಅದೆಲ್ಲ ಇರುತ್ತೆ. ನೈವೇದ್ಯಕ್ಕೆ ಇಡಬೇಕು, ರಾಘವೇಂದ್ರಗೆ ಏನು ಇಷ್ಟನೋ ಅದೆಲ್ಲ, ರಾಘವೇಂದ್ರ ಸ್ವಾಮಿಗೆ ಏನೇನು ಇಷ್ಟನೋ ಅದೆಲ್ಲ ಪೂಜೆಗೆ ಮಾಡಬೇಕು. ಸೊ ಈ ಥರ ಎಲ್ಲ ಇರುತ್ತೆ ರಿಸ್ಟ್ರಿಕ್ಷನ್ಸ್. ಅದಕ್ಕೆ ನಾನು ಮಗು ಇನ್ನೂ ಚಿಕ್ಕದು ಬೇಡ, ಯಾಕಂದರೆ ನಾನು ಇನ್ನೂ ಫೀಡ್ ಮಾಡ್ತಾ ಇರೋ ಕಾರಣ ಹಾಸಿಗೆ ಮೇಲೆ ಖಂಡಿತ ಮಗುನ ಮಲಗಿಸ್ಲೇಬೇಕು ನಾನು. ಸೊ ಅದಕ್ಕೆ ಬೇಡ ಅಂತೇಳಿ ವ್ರತ ಮಾಡಿದ್ರೆ ಚಾಪೆ ಮೇಲೇ ಮಲ್ಕೋಬೇಕು ಕೆಳಗಡೆ. ಸೊ ಅದಕ್ಕೆ ನಾನು ಸ್ವಲ್ಪ ಇನ್ನೂ ಸ್ವಲ್ಪ ದಿನ ಹೋಗ್ಲಿ, ಮಗು ಸ್ವಲ್ಪ ದೊಡ್ಡದಾಗಲಿ ಅಂತ ನಾನು ಇನ್ನೂ ಯಾವ ವ್ರತನೂ ಮಾಡ್ತಾ ಇಲ್ಲ. ಸೊ ಆ ವ್ಲಾಗ್ಸ್ ಮಂತ್ರಾಲಯ ವ್ಲಾಗ್ ಬರುತ್ತೆ. ನನ್ನ ಮಗ ಬರ್ಡೇ ದಿನ ನಾವು ವ್ರ ಮಂತ್ರಾಲಯಕ್ಕೆ ಹೋಗಿದ್ರಿ. ಸೊ ಆ ವ್ಲಾಗ್ ಕೂಡ ನೆಕ್ಸ್ಟ್ ಬರುತ್ತೆ, ನೀವು ನೋಡ್ಬೋದು. ಸೊ ಇಷ್ಟು ಜನ ಅಂದರೆ ಆಂಟ್ ಆಂಟಿ ಅಲ್ಲಿದ್ದಾರಲ್ಲ ಮೆರೂನ್ ಬ್ಲೌಸ್ ಹಾಕ್ಕೊಂಡು, ಸೊ ಅವರೇನೆ ನೇತ್ರ ಆಂಟಿ ಅಂತ ಹೇಳಿ ನಮ್ಮಮ್ಮ ಹೆಸರೇನೆ. ಇನ್ನೊಂದು ವಿಷಯ ಏನಂತ ಅಂದರೆ, ಅವ್ರ ನಮ್ಮಮ್ಮ ಫ್ರೆಂಡ್ಸ್ ಎಲ್ಲ ಎಷ್ಟು ಕ್ಲೋಸಾಗಿ ಮಾತಾಡ್ಸ್ತಾರೆ ಅಂದರೆ ನನ್ನ ಅವ್ರ ಮಕ್ಳ ಥರನೇ ಟ್ರೀಟ್ ಮಾಡ್ತಾರೆ. ಮತ್ತು ಇತ್ತೀಚೆಗೆ ನಾನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೆ, ಲೋ ಬಿ ಪಿ ಆಗಿ ಬ್ಲಡ್ ಇಲ್ಲದೆ. ಸೊ ಆಂಟ್ ನಾನು ಹೋದಾಗ ಆಂಟಿ, ನೀನು ಏನಕ್ಕೆ ಅಡ್ಮಿಟ್ ಆಗಿದೆಯಾ ಗೊತ್ತಾ, ನೀನು ಏನಕ್ಕೆ ಹಿಂಗೆ ವೀಕ್ ಆಗ್ತಾಯಿದೆಯಾ ಗೊತ್ತಾ, ದೃಷ್ಟಿ ಆಗಿನೇ, ದೃಷ್ಟಿ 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 ಆಗಿನೇ ನೀನು ಹಿಂಗಾಗಿದ್ಯಾ, ಮೊದಲು ದಿನ ದೃಷ್ಟಿ ತೆಗೆಸ್ಕೋ ಅಂತ ಹೇಳ್ತಾರೆ. ಯಾಕಂದರೆ ಆಂಟಿ ದಿನ ವ್ಲಾಗ್ಸ್ ನೋಡ್ತಾ ಇರ್ತಾರೆ, ಮತ್ತು ರೀಲ್ಸ್ ಕೂಡ ನೋಡ್ತಾರೆ, ಫೇಸ್ಬುಕ್ಕಲ್ಲಿ ಹಾಕೋದೆಲ್ಲ ನೋಡ್ತಾರೆ. ಸೊ ಇನ್ನು ಎಷ್ಟು ಜನ ನಮ್ಮಮ್ಮ ಎಷ್ಟು ಫ್ರೆಂಡ್ಸ್ ಇದ್ದಾರೆ ಅವರೆಲ್ಲ ಬಂದು ಇಷ್ಟಪಡ್ತಾರೆ ನನ್ನ. ಇನ್ನೊಬ್ರು ಆಂಟಿ ಇದ್ದಾರೆ, ಲಕ್ಷ್ಮಿ ಆಂಟಿ ಅಂತ ಹೇಳಿ. ಸೊ ಅವರಂತೂ ನನ್ನ ನೋಡಿದ್ರೆ ಪ್ರಾಣನೇ ಬಿಟ್ಕೋತಾರೆ. ನಾನು ಅಲ್ಲಿ ಅಲ್ಲಿ ಲಾಸ್ಟಲ್ಲಿ ಹಾಕಿರ್ತೀನಿ ಕ್ಲಿಪ್ಪಿಂಗ್ಸ್, ನೀವು ನೋಡ್ಬೋದು. ಪಾಪ ಆ ಆಂಟಿ ನಾನೇನಾದರೂ ಅನ್ಕೋಬಿಡ್ತೀನೇನೋ ಅಂತ ಹೇಳಿ ಮುತ್ತಿಕಕ್ಕೆ ಕೂಡ ನನ್ನ ಪರ್ಮಿಷನ್ ಕೇಳ್ತಾರೆ. ಮುತ್ತಿಕ್ ಪದ ಅಂತ ಕೇಳಿದ್ರು. ಪಾಪ ನನಗೆ ಒಂಥರ ಬೇಜಾರಾಗೋಯ್ತು. ಆಮೇಲೆ ನಾನು ಹೇಳ್ದೆ, ಆಂಟಿ ಯಾಕೆ ಹಿಂಗೆಲ್ಲ ಹೇಳ್ತೀರಾ, ನಿಮ್ಮ ನಾನೇನು ಮಗಳು ಇಕ್ಬೋದು ಅಂತ ಹೇಳಿ ಮುತ್ತಿಕ್ಕಿಸ್ಕೋತಾ ಇದ್ದೆ. ಸೊ ಅದೆಲ್ಲ ಹೇಳ್ತೀನಿ. ಇದು ಬಂದು ಅರ್ಶಿನ ಕುಟ್ಟುವ ಶಾಸ್ತ್ರ ಅಲ್ಲಿ ಮಂಟಪದಲ್ಲಿ ಮಾಡೋದು. ಇದು ಬಂದು ಆ, ಮದ್ವೆ ಆಗದಿರೋರು, ಮಕ್ಳು, ಚಿಕ್ಕ ಮಕ್ಳೆಲ್ಲ ಇರ್ತಾರಲ್ಲ, ಸೊ ಅವ್ರ ಕೈಲಿ ಪೂಜೆ ಮಾಡಿಸ್ತಾರೆ ಇದನ್ನ. ಸೊ ಏನಕ್ಕೆ ಮಾಡಿಸ್ತಾರೆ ಅಂತ ಅಂದ್ರೆ, ಮದ್ವೆ ಆಗಿಲ್ ಮದ್ವೆ ಆಗಿಲ್ಲ ಅಂದ್ರೆ ಅವ್ರ ಕೈಲಿ ಅರ್ಶಿನ ಕುಟ್ಟಿಸ್ತಾರೆ, ಈಗ ಮದ್ವೆ ಫಿಕ್ಸ್ ಆಗ್ಲಿ ಅಂತೇಳಿ. ಇನ್ನು ಕೆಲವರು ಪುಟ್ ಪುಟ್ ಮಕ್ಳು ಇರ್ತಾರಲ್ಲ, ಸೊ ಅವ್ರಿಗೆ ವಿದ್ಯಾ ಬುದ್ಧಿ ಕೊಡ್ಲಿ ಅಂತೇಳಿ ಅರ್ಶಿನ ಕುಟ್ಟಿಸ್ತಾರೆ. ಮತ್ತೆ ಅವ್ರಿಗೆ ಕುಣಿಸ್ಬಿಟ್ಟು ಅರ್ಶಿನ ಎಲ್ಲ ಆ ಕುಟ್ಟಿರ್ತಾರಲ್ಲ ಅರ್ಶಿನ, ಸೊ ಆ ಅರ್ಶಿನನೆಲ್ಲ ಆ ಮಕ್ಳಿಗೆ ಹಚ್ಚಿ ಮತ್ತೆ ಎಲೆ ಅಡಿಕೆ ಅದೆಲ್ಲ ಏನೇನೋ ಕೊಡ್ತಾರೆ. ಸೊ ಇದು ಆ, ಇದು ಲೈಕ್ ಮದ್ವೆ ಮದ್ವೆ ಸಮಾರಂಭ ಇರುತ್ತಲ್ಲ, ಸೊ ಸೇಮ್ ಅದೇ ತರ ಇರುತ್ತೆ. ಲೈಕ್ ಡ್ಯಾನ್ಸ್ ಆಡೋದು, ತಾಳಿ ಕಟ್ಟೋದು, ಅರ್ಶಿನ ಕುಟ್ಟೋದು, ಆ, ಮದ್ವೆ ಫೀಲೇ ಅಂತ ಅನ್ಸುತ್ತೆ. ಅಷ್ಟು ಖುಷಿ ಆಗುತ್ತೆ ಇದನ್ನೆಲ್ಲ ನೋಡೋಕೆ. ನೋಡಿ, ಸೇಮ್ ಮದ್ವೆ ಅಲ್ಲಿ ಹೇಗ್ ಮಾಡ್ತಾರೋ ಸೊ ಹಂಗೇನೆ ಇದೆಲ್ಲ ಮಾಡೋದು. ಸೊ ಇದೆಲ್ಲ ಪಕ್ಕಕ್ಕಿಟ್ಟು ಮತ್ತೆ ನನ್ನ ಫ್ರೆಂಡ್ಸ್ ವಿಷಯಕ್ಕೆ ಬರ್ತೀನಿ. ಸೊ ಇನ್ನೊಬ್ರು ಆಂಟಿ ಇದ್ದಾರೆ, ಸುನಂದರನು ಮೇ ಬಿ, ನನಗೆ ಹೆಸರು ಜ್ಞಾಪನ ಇಲ್ಲ, ಮರ್ತೋಗಿದ್ದೀನಿ. ಆ ಆಂಟಿ ರೀಸೆಂಟಾಗಿ ನಾನು ಒಂದು ಡ್ರೆಸ್ ಹಾಕೊಂಡಿದ್ದೆ. ಆ ಡ್ರೆಸ್ನ ನೋಡಿ, ನೀನು ಯಾವ ಡ್ರೆಸ್ ಹಾಕಿದ್ರು ನೀನು ತುಂಬ ಚೆನ್ನಾಗಿ ಕಾಣ್ತೀಯಾ, ನೀನು ಎಷ್ಟು ಚೆನ್ನಾಗಿದ್ಯಾ ನೀನು ಅಂತ ಏನೇನೋ ಹೇಳ್ತಾರೆ. ಪಾಪ ನನಗೆ ನನ್ನ ಫ್ರೆಂಡ್ಸ್ ಕೂಡ ಹಿಂಗಿಲ್ವಲ್ಲ, ನಮ್ಮಮ್ಮ ಫ್ರೆಂಡ್ಸ್ನ ನನ್ನ ಲೈಕ್ ನನಗೆ ನಮ್ಮಮ್ಮ ಥರನೇ ಅನಿಸುತ್ತೆ ಇವರೆಲ್ಲ. ಸೊ ಲಕ್ಕಿ ಇರಬೇಕು, ಇಂಥವ್ರು ಒಬ್ಬರು ನಮ್ಮ ಜೀವನದಲ್ಲಿದ್ದರೆ ನಾವು ಎಲ್ಲೋ ರೀಚ್ ಆಗ್ಬಿಡ್ತೀವಿ. ಆಮ್, ಎಂತೆಂಥವ್ರೋ ಇರ್ತಾರೆ ನಮ್ಮ ಲೈಫಲ್ಲಿ, ಇಂಥವ್ರು ಒಬ್ರು ಇದ್ರೆ ಸಾಕು, ನಮ್ಮ ಜೀವನ ಸಾರ್ಥಕ ಅನಿಸುತ್ತೆ. ಸೊ ನನಗೆ ಒಂಥರ ಖುಷಿ ಆಯಿತು. ಎಷ್ಟು ಅವ್ರ ಮಗಳು ಥರನೇ ಕೇರ್ ಮಾಡ್ತಾರೆ ಅಂದರೆ, ಆಂಟಿ ನಿನ್ನ ಮಗಳು ನಿಮ್ಮ ಅಳಿಯ ಬರಲೇಬೇಕು, ಅವ್ರ ನಂಬರ್ ಕೊಡು, ಅವ್ರ ನಂಬರ್ ಕೊಡು ಅಂತ ಹೇಳಿ ಹೇಳಿ ಕರೆಸ್ಕೊಂಡ್ರು. ಆಮೇಲೆ ನಮ್ಮಮ್ಮ ಹೇಳಿದ್ರು, ಇಲ್ಲ ಅವ್ರು ಬರ್ತಾರೆ, ಅವಳಿಗೆ ಕಲ್ಯಾಣೋತ್ಸವ ಪೂಜೆ ಅಂದರೆ ಸಖತ್ ಇಷ್ಟ ಅಂತೇಳಿ. ನಾನು ಆರೆಂಜೇ ಹಾಕೋಬೇಕು ಅಂತೇಳಿ ಆರೆಂಜೇನೆ ಹಾಕ್ಸ್ಬಿಟ್ಟು ಆಂಟಿ ಬಂದಿದ್ದು. ಸೊ ನೀವು ನೋಡ್ಬೋದು, ಎಲ್ಲ ಅರ್ಶಿನ ಹಚ್ಚಕ್ಕೆ ಕೂರಿಸಿದ್ದಾರೆ. ಸೊ ನೀವು ನೋಡ್ಬೋದು, ರಾಮನಾಮ ಬುಕ್ಸ್ ಎಲ್ಲ ಅಲ್ಲೂ ಇಟ್ಟಿದ್ದಾರೆ. ಆ, ಎಷ್ಟು ಜನ ಬರ್ದಿದ್ದಾರೆ ಅಂದರೆ ಕೋ ಒಂದು ಕೋಟಿಗೂ ಜಾಸ್ತಿ ಜನ ಬರ್ದಿದ್ದಾರೆ. ಆ, ಅಷ್ಟು ರೀಚ್ ಆಗ್ಬಿಟ್ಟಿದೆ ಅದು. ಆ, ಏ ಏನು ಹೇಳ್ಬೇಕಂತಾನೆ ಗೊತ್ತಾಗಲ್ಲ ಅಷ್ಟು. ಇವಾಗ ಏಯ್ಟೀನ್ತ್ ಹೋಗ್ತಾ ಇದ್ದಾರೆ ಅಯೋಧ್ಯೆಗೆ. ಸೊ ನಾನು ಲಾಸ್ಟ್ ಯಾವಾಗ ವ್ಲಾಗಲ್ಲಿ ಹೇಳಿದ್ದೀನಿ, ರಾಮನಾಮ ಬರೀತಾ ಇದ್ದಾರೆ ಅಂತ ಹೇಳಿ. ಸೊ ಅದೇನೇ ಇದು. ಸೊ ರಾಮನಾಮ ಎಲ್ಲ ಬುಕ್ಸ್ ಎಲ್ಲ ಕಂಪ್ಲೀಟ್ ಆಗಿ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ, ಆ್ಯಕ್ಚುಲಿ ಸಿಂಪಲಾಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ರಂತೆ ಆಂಟಿ, ಬಟ್ ಅವ್ರಿಗೂ ಕಲ್ಯಾಣೋತ್ಸವ ಪೂಜೆ ಮಾಡಿಸ್ಲೇಬೇಕು ಅಂತ ಆಸೆ. ಆ ಲಕ್ಷ್ಮಿ ಅಂತ ಹೇಳಿದ್ನಲ್ಲ ಅವರೇನೆ. ಮತ್ತು ಕಲ್ಯಾಣೋತ್ಸವ ಪೂಜೆ ಮಾಡಿಸ್ಬೇಕು ಅಂತೇಳಿ ತುಂಬ ಆಸೆ ಇತ್ತಂತೆ. ಸೊ ಅವರು ಲಕ್ಷ ಕಲ್ಯಾಣೋತ್ಸವ ಪೂಜೆ ಮಂಟಪದಲ್ಲೇ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ರು. ಆ, ಅದೇ ಥರ ಈಡೇರಿದೆ. ಸೊ ನಾನು ಏನು ಅನ್ಕೋತೀನಿ ಅಂತ ಅಂದರೆ, ನನ್ನ ಆಂಟಿ ಏನೇನು ಅನ್ಕೋತಾರೋ, ಮತ್ತು ತುಂಬ ಹೆಲ್ಪಿಂಗ್ ನೇಚರ್ ಇದೆ ಆಂಟಿಗೆ. ಎಷ್ಟು ಒಳ್ಳೆಯವ್ರಂದರೆ ನಮ್ಮಮ್ಮ ಫ್ರೆಂಡ್ಸ್ ಎಲ್ಲರೂ ನಮ್ಮ ನಮ್ಮಮ್ಮ ಒಂಥರ ಲಕ್ಕಿ ಅಂತ ಹೇಳ್ಬೋದು. ಈ ಜನ್ರೇಷನಲ್ಲಿ ಫ್ರೆಂಡ್ಶಿಪ್ ಎಲ್ಲ ಈ ಥರ ಸಿಗೋದೇ ರೇರ್ ಅಂತ ಅನ್ಸುತ್ತೆ.
ಒಂಥರ ಫ್ರೆಂಡ್ಶಿಪ್ಸ್, ಇವಾಗೇ ಬೇರೆ ಥರ ಫ್ರೆಂಡ್ಶಿಪ್, ಆವಾಗಿಂದೇ ಬೇರೆ ಥರ ಫ್ರೆಂಡ್ಶಿಪ್ಪು. ಟ್ವೆಂಟಿ ಫೈವ್ ಇಯರ್ಸ್ ಆಗೋಯ್ತು ಅನ್ಸುತ್ತೆ ಇವ್ರ ಫ್ರೆಂಡ್ಶಿಪ್ಪು. ಸೇಮ್ ಅದೇ ಥರ ಇದ್ದಾರೆ, ಆವಾಗ ಹೆಂಗಿದ್ರೆ ಇವಾಗೂ ಹಂಗೆ ಇದ್ದಾರೆ. ಇವಾಗ ಏನಂದರೆ ಕೆಲವರು ರಿಸ್ಟ್ರಿಕ್ಷನ್ ಮಾಡ್ತಾರೆ, ಬಾಯ್ಸ್ ಜೊತೆ ಮಾತಾಡ್ಬಿಟ್ರೆ, ಗರ್ಲ್ಸ್ ಜೊತೆ ಮಾತಾಡ್ಬಿಟ್ರೆ. ಇವಾಗ ಬಾಯ್ಸ್ ಜೊತೆ ಮಾತಾಡ್ಬಿಟ್ರೆ ಏನೋ ತಿಳ್ಕೊಬಿಡ್ತಾರೆ ಇವ್ರು, ಏನೇನೋ ಎಲ್ಲೆಲ್ಲಿಗೋ ಹೊರ್ಟೋಗ್ಬಿಡ್ತಾರೆ ಬಾಯ್ಸ್ ಜೊತೆ ಮಾತಾಡ್ತಾ ಇದ್ರೆ. ಸೊ ಇವ್ರು ಹಿಂಗಲ್ಲ, ಎಷ್ಟು ಜನ ಇದ್ದಾರೆ ಅಂತಂದರೆ ಬಾಯ್ಸ್ ಆಗಲಿ ಫ್ರೆಂಡ್ಸ್ ಗರ್ಲ್ಸ್ ಆಗಲಿ ಎಷ್ಟು ಮಿಂಗಲ್ ಆಗಿ ಒಟ್ಟಿಗೆ ಅನಾಥಾಶ್ರಮಕ್ಕೆ ಹೆಲ್ಪ್ ಮಾಡೋದು. ಎಷ್ಟು ಜನ ಮಾ ಅಂದರೆ ಇವ್ರ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಒಂದು ಗ್ರೂಪ್ ಮಾಡ್ಕೊಂಡು ಒಂದು ಮೂರು ನಾಲ್ಕು ಗ್ರೂಪ್ ಇದೆ. ಸೊ ಅದರಲ್ಲಿ ಅಮೌಂಟ್ ಕಳ್ಸೋದು, ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಅಮೌಂಟ್ನ ಕಳಿಸ್ಬೋದು. ಸೊ ಅದೆಲ್ಲ ಅನಾಥಾಶ್ರಮಕ್ಕೆ ಹೆಲ್ಪ್ ಮಾಡೋದು, ಸುಮಾರು ಅನಾಥಾಶ್ರಮಕ್ಕೆ ಹೆಲ್ಪ್ ಮಾಡಿದ್ದಾರೆ. ನಾನು ಲಾಸ್ಟ್ ಯಾವಾಗ ಒಂದು ಬ್ಲಾಗಲ್ಲಿ ಹಾಕಿದ್ದೆ ತಾಯಿ ಮನೆ ಅಂತ. ಸೊ ಅದು ಕೂಡ ಆಂಟಿನೇ ಹೆಲ್ಪ್ ಮಾಡಿದ್ದು. ನಾವೆಲ್ಲಾನು ಕೈ ಜೋಡಿಸಿ ಆಂಟಿಗೆ ಹೆಲ್ಪ್ ಮಾಡಿ ನಾವು ಕೂಡ ಸಹಾಯಕ್ಕೆ ಒಂದು ಬೆಂಬಲ ಕೊಟ್ವಿ. ಸೊ ಇದೇ ಥರನೇ ಆಂಟಿ ಸದಾ ಎಲ್ಲ ದೇವರು ಶಕ್ತಿ ಕೊಡಲಿ, ಆಂಟಿ ಇದೇ ಥರ ಎಲ್ಲ ಒಳ್ಳೆ ಕೆಲಸ ಮಾಡಲಿ ಅಂತ ಹೇಳಿ ಒಂದು ಏನು ಹೇಳೋದು, ಒಂದೇ ಸ್ಟ್ರಾಂಗಾಗಿ ಒಂದು ಇದು ಹೇಳ್ದೆ ಏನು ಅಂತ ನಾನು ಅಷ್ಟು ದೊಡ್ಡವಳಲ್ಲ ಆಂಟಿಗೆ ಹೇಳೋಕ್ಕೆ, ಬಟ್ ನನ್ನ ಮನಸ್ಸಿಗೆ ಏನು ಅನಿಸ್ತು ಅದನ್ನು ಹೇಳ್ದೆ. ಸೊ ಅಷ್ಟೇ. ನನಗಂತೂ ಸಖತ್ ಖುಷಿ ಆಯ್ತಪ್ಪ ಇಂಥ ಫ್ರೆಂಡ್ಶಿಪ್ನ ನೋಡೋಕ್ಕೆ, ಸಖತ್ ಖುಷಿ ಆಯಿತು ನನಗಂತೂ. ನೀವು ನೋಡ್ಬೋದು ಇಲ್ಲಿ ಧಾರೆ ಎಲ್ಲ ಇದು ಮಾಡ್ತಾರಲ್ಲ, ಸೊ ಅದೇ ಥರನೇ ಇಲ್ಲೂ ಮಾಡಿಸ್ತಾರೆ. ಮತ್ತು ನನ್ನ ಮಗ ಅಂತೂ ಇರ್ತಾನೆ ಇರಲಿಲ್ಲ ಅವತ್ತಿನ ದಿನ. ಪಾಪ ನಮ್ಮ ಡ್ಯಾಡಿ ಎತ್ಕೊಂಡು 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 ಸಾಕಾಗ್ಬಿಟ್ಟು, ನಮ್ಮ ಡ್ಯಾ ನಮ್ಮಮ್ಮ ಮನೆಗೆ ಹೋದರೆ ನಮ್ಮ ಡ್ಯಾಡಿನ ಬಿಟ್ಟಿರಲ್ಲ ಅವನು, ಯಾವಾಗಲೂ ನಮ್ಮ ಡ್ಯಾಡಿನ ತಗೊಳಕೊಂಡಿರ್ತಾನೆ. ಏನು ಹೇಳೋದು, ವೈಫ್ ಆ್ಯಂಡ್ ಹಸ್ಬೆಂಡ್ ತಗ್ಲಾಕೊಂಡಿರಲ್ಲ ಯಾವಾಗಲೂ, ಹಾಗೇನೆ ಇವರಿಬ್ಬರು ತಗ್ಲಾಕೊಂಡಿರ್ತಾರೆ. ಅಷ್ಟು ಕ್ಲೋಸ್ ಅವರಿಬ್ಬರು, ನಮ್ಮ ಡ್ಯಾಡಿ ಮತ್ತು ನನ್ನ ಮಗ. ಸೊ ಏನು ಹೇಳಬೇಕು, ಇಷ್ಟೇ ಈ ಪೂಜೆ. ನನಗಂತೂ ಸಖತ್ ಖುಷಿ ಆಯಿತು ಆವತ್ತಿನ ದಿನ ಎಲ್ಲ. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಆಗಲಿ, ಮತ್ತು ನಾವು ರೆಡಿ ಆಗೋದು ಎಲ್ಲ ಖುಷಿ ಆಗುತ್ತೆ. ನಾವು ರೆಡಿ ಆಗೋದೇ ಒಳ್ಳೆ ಮದುವೆಗೆ ಹೋಗೋ ಥರ ರೆಡಿ ಆಗಿರ್ತೀವಿ, ಅಷ್ಟು ಖುಷಿ ಆಗುತ್ತೆ ಇದೆಲ್ಲ ಸೆಲೆಬ್ರೇಟ್ ಮಾಡೋಕ್ಕೆ. ನಾನು ಹಿಂದಿನ ದಿನವೇ ಹೋಗಿದ್ದೆ, ಹಿಂದಿನ ದಿನವೇ ಹೋಗಿ ಸ್ಟೇ ಆಗಿ ಮತ್ತು ಸ್ಯಾರಿ ಎಲ್ಲ ಸ್ಟಿಚ್ ಆಲ್ರೆಡಿ ಮಾಡಿಸ್ಕೊಂಡು ಬಂದಿದ್ದೆ ನಾನು. ಒನ್ ವೀಕ್ ಬ್ಯಾಕೇ ಹೋಗಿ ತಗೊಂಡು ಸ್ಯಾರಿನ ಅಕ್ಕ ಶಾಪಲ್ಲಿ ಸ್ಟಿಚ್ ಎಲ್ಲ ಮಾಡಿಸಿ ತಗೊಬಂದಿದ್ದೆ. ಸೊ ನೀವು ನೋಡ್ಬೋದು ಇಷ್ಟು ಜನ ಬಂದಿದ್ದರು. ಬೆಳಗ್ಗೆ ನಾಷ್ಟ ಮಾಡಿ ಮತ್ತೆ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಊಟ ಎಲ್ಲ ಮಾಡಿಸಿ, ಊಟನೂ ಅಷ್ಟೇ ಸೂಪರಾಗಿ ಮಾಡಿಸಿದ್ರು. ಸೊ ನಾನು ಸತ್ಯನಾರಾಯಣ ಪೂಜೆ ಮಾಡಿಸ್ಬೇಕಾಯಿತು. ಸೆಪ್ಟೆಂಬರ್ ನೈನ್ತ್ ನನ್ನ ಮಗ ಬರ್ಡೇ ಆಗಿದ್ದು ಸಿಕ್ಸ್ತು, ನಾನು ನೈನ್ತ್ಗೆ ಸತ್ಯನಾರಾಯಣ ಪೂಜೆ ಮಾಡಿಸ್ಬೇಕಾಯ್ತು. ಬಟ್ ಅಮಾವಾಸ್ಯೆ ಅಂದರೆ ಮಾಲೆ ಅಮಾವಾಸ್ಯೆ ಅಡ್ಡ ಬರ್ತಾ ಇರೋದ್ರಿಂದ ನಾನು ಬೇಡ ಅಂತ ಹೇಳಿ ಸ್ಟಾಪ್ ಮಾಡಿಸಿದ್ದೀನಿ.
ಕಾರ್ತಿಕ ಮಾಸದಲ್ಲಿ ಮಾಡಿಸಿದ್ರೆ ತುಂಬ ಒಳ್ಳೇದಂತೆ ಸತ್ಯನಾರಾಯಣ ಪೂಜೆ. ಈ ಶ್ರಾವಣ ಶ್ರಾವಣದಲ್ಲಿ ಮಾಡ್ಸೋದ್ಕಿಂತ ಕಾರ್ತಿಕ ಮಾಸದಲ್ಲಿ ಮಾಡಿಸಿದ್ರೆ ತುಂಬಾ ಒಳ್ಳೇದಂತೆ. ಸೊ ನಾನು ಆ ಡೇಟ್ಗೆ ಫಿಕ್ಸ್ ಆಗಿದ್ದೀನಿ ಕಾರ್ತಿಕ ಮಾಸದಲ್ಲಿ ಮಾಡ್ಸೋಕ್ಕೆ. ಸೊ ನೀವು ನೋಡ್ಬೋದು ಡ್ಯಾನ್ಸ್ ಎಲ್ಲ ಮಾಡ್ತಾರೆ. ನನಗಿದೆಲ್ಲ ನೋಡೋಕೆ ಏನೋ ಒಂಥರ ಖುಷಿ. ನಮ್ಮ ಮನಸ್ಸಲ್ಲಿ ಏನೇ ಇದ್ರೂ ಇದೆಲ್ಲ ನೋಡಿ ಒಂಥರ ಮನ್ಸು ತುಂಬ ನಗ್ತೀವಿ, ಪ್ರೇ ಮಾಡ್ತೀವಿ ಅಲ್ವಾ. ಸೊ ಒಂಥರ ಖುಷಿ ಆಗುತ್ತೆ. ಸೊ ಕಲ್ಯಾಣೋತ್ಸವ ಮಾಡಿಸಿದ್ರೆ ಅಥವಾ ಸತ್ಯನಾರಾಯಣ ಪೂಜೆ ಮಾಡಿಸಿದ್ರೆ ನಾವು ಬಂದು ಒಂದು ಒಂಬತ್ತು ಜನ ಆಗಲಿ, ಏಳು ಜನ ಆಗಲಿ, ಐದು ಜನ ಆಗಲಿ, ಅಷ್ಟು ಜನಕ್ಕೆ ಊಟ ಹಾಕ್ಸ್ಲೇಬೇಕಾಗುತ್ತೆ. ಸೊ ನಾನು ಅಷ್ಟೇ ಡಿಸೈಡ್ ಮಾಡಿದ್ದೀನಿ. ಇದು ಮೂರನೇ ವರ್ಷ ಅಂತೆ ನಮ್ಮ ನಮ್ಮ ಅತ್ತೆ ಮನೇಲಿ ಮಾಡಿಸ್ತಾ ಇರೋದು. ಎರಡು ವರ್ಷ ನಮ್ಮ ಅತ್ತೆ ಮಾವ ಮಾಡಿಸಿದ್ದಾರೆ. ನಾನು ಈ ವರ್ಷ ಮಾಡ್ಸೋಣ ಅಂತ ಹೇಳಿ ಫಿಕ್ಸ್ ಆಗಿದ್ದೀನಿ. ಕಾರ್ ಕಾರ್ತಿಕ್ ಮಾಸದಲ್ಲಿ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ನಾನು ಊಟ ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತೇಳಿ. ಸೊ ಇವರು ಪುರೋಹಿತರೆಲ್ಲ ಡ್ಯಾನ್ಸ್ ಆಡ ಆದಮೇಲೆ ಮತ್ತು ಆಂಟಿನೂ ಅಂಕಲ್ ಕೂಡ ಡ್ಯಾನ್ಸ್ ಆಡ್ತಾರೆ, ಅದು ಕೂಡ ಇದರಲ್ಲೇ ಇರುತ್ತೆ. ಸೊ ಯಾರೆಲ್ಲ ರಾಮನಾಮ ಬರೆದಿದ್ದೀರಾ ಮತ್ತು ರಾ ಯಾರೆಲ್ಲ ಅಯೋಧ್ಯೆಗೆ ಹೋಗಿದ್ದೀರಾ ಎಲ್ಲ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ತುಂಬ ಖುಷಿಯಾಗುತ್ತೆ ಇದನ್ನೆಲ್ಲ ನೋಡಬೇಕಾದ್ರೆ. ನಿಮಗೆಲ್ಲ ಹೇಗೆ ಅನಿಸುತ್ತೆ ಕಲ್ಯಾಣೋತ್ಸವ ಪೂಜೆ? ಆ ಸ್ಟೋರಿ ಕೇಳೋಕ್ಕೆ ನಿಮ್ಗೆ ಇಷ್ಟನಾ? ಮತ್ತು ಮತ್ತು ಪೂಜೆ ಎಲ್ಲ ಇದು ಮಾಡ್ತಾರಲ್ಲ, ಸೊ ಯಾರೆಲ್ಲ ಅಟೆಂಡ್ ಮಾಡಿದ್ದೀರಾ ಅಂತಲೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ಇಲ್ಲಿ ತಾಲಿ ಕಟ್ತಾರಲ್ಲ, ಆ ಶಾಸ್ತ್ರನ ನಾವು ಮುಗಿತೀವಲ್ಲ ಅದೇ ಥರನೇ ಸೇಮ್ ಮದುವೆಲಿ ಹೇಗೆ ಮಾಡ್ತಾರೋ ಅದೇ ಥರನೇ ಇಲ್ಲೂ. ಸೊ ಇವಾಗ ತಾಲಿ ಕಟ್ತಾ ಇದ್ದಾರೆ, ನೀವು ನೋಡ್ಬೋದು. ಆಮೇಲೆ ನೋಡ್ಬೋದು. ಸೊ ತುಂಬ ಖುಷಿ ಆಗುತ್ತೆ. ಆಮೇಲೆ ಅಲ್ಲೆಲ್ಲ ಮದುವೆಲಿ ಹೇಗೆ ಆ ಚೆಂಡು ಅದರಲ್ಲೆಲ್ಲ ಆಡಿಸ್ತಾರೋ ಸೇಮ್ ಇಲ್ಲೂ ಹಂಗೆ ಆಟ ಆಡಿಸ್ತಾರೆ. ಅಂದರೆ ಇಲ್ಲಿ ಅಷ್ಟು ಆಟ ಆಡಿಸಿಲ್ಲ, ನಮ್ಮ ದೇವಸ್ಥಾನದಲ್ಲಿ ತುಂಬ ಜಾಸ್ತಿ ಆಟ ಆಡಿಸಿದ್ರು. ಅರ್ಧ ಅವರ್ ಆಟ ಆಡಿದ್ದೀರಿ ಅಂತಲೇ ಹೇಳ್ಬೋದು, ಅಷ್ಟು ಜಾಸ್ತಿ ಆಟ ಆಡಿದ್ದೀವಿ. ಇಲ್ಲಿ ಸ್ವಲ್ಪ ಬೇಗ ಮುಗಿಸ್ಬೇಕಾಯ್ತಲ್ಲ, ಸೊ ಅದಕ್ಕೆ ಸ್ವಲ್ಪ ಹೊತ್ತು ಎಷ್ಟಾಗುತ್ತೋ ಅಷ್ಟನ್ನು ಆಟ ಆಡಿಸಿದ್ದಾರೆ. ನೀವು ನೋಡ್ಬೋದು ಇಲ್ಲಿ.
ಮಾಂಗಲ್ಯಂ ತಂತುನಾನೇನ ಜೀವನ ಹೇತುನ ಕಂಠೆ ಸಮರ್ಪಣಂ ಭಕ್ತಾನಾಂ ಮಂಗಲಂ ಕುರು. ಮಾಂಗಲ್ಯಂ ತಂತುನಾನೇನ ಜಗಜ್ಜೀವನ ಹೇತುನ ಕಂಠೆ.
ಸಮರ್ಪಣಂ ಭಕ್ತಾನಾಂ
ಸೊ ನೋಡಿದ್ರಲ್ಲ ಗೈಸ್, ಹೇಗೆ ಮಾಡಿದ್ರು ಅಂತ ಹೇಳಿ ಪೂಜೆನ ತುಂಬ ಚೆನ್ನಾಗಿ ಮಾಡಿದ್ರು. ಎರಡು ಕಣ್ ಸಾಲದು ಅಂತಾನೆ ಹೇಳ್ಬೋದು, ಅಷ್ಟು ಚೆನ್ನಾಗಿ ಮಾಡ್ತಾರೆ ಪೂಜೆಗಳನ್ನ. ನನಗೆ ಸತ್ಯನಾರಾಯಣ ಪೂಜೆ, ಆ, ಈ ಪೂಜೆ ಎಲ್ಲ ನನಗೆ ಅಟೆಂಡ್ ಮಾಡೋಕ್ಕೆ ಸಖತ್ ಇಷ್ಟ. ಸತ್ಯನಾರಾಯಣ ಪೂಜೆ ಅಕ್ಕ ಇದರಲ್ಲಿ ಯಾಕೆ ಅಟೆಂಡ್ ಮಾಡಿಲ್ಲ ಅಂದರೆ, ಅನು ಅಕ್ಕ ಮಾಡಿಸಿದ್ರಲ್ಲ, ಸೊ ಅಲ್ಲಿ ತುಂಬ ಜನ ಕೇಳಿದ್ರಂತೆ ನಾನು ಯಾಕೆ ಅಟೆಂಡ್ ಮಾಡಿಲ್ಲ ಅಂತ ಹೇಳಿದ್ರೆ, ನಾನು ಹೋಗಿ ಹಿಂದಿನ ದಿನ ಎಲ್ಲ ಹೋಗಿ ಹೆಲ್ಪ್ ಮಾಡಿಕೊಟ್ಟು ಎಲ್ಲ ಪೂಜೆಗೆ ಏನೇನು ಬೇಕು ಎಲ್ಲ ಮಾಡಿ ಇಟ್ಬಿಟ್ಟು ಬಂದೆ. ಮಾರನೇ ದಿನಕ್ಕೆ ನಾನು ಹೋಗೋ ಹಾಗಿರಲಿಲ್ಲ. I think ಸಿಚುವೇಶನ್ನ ನಿಮ್ಗೆ ಅರ್ಥ ಆಗಿರುತ್ತೆ. ಸೊ ಹೋಗೋ ಹೋಗೋ ಹಾಗಿರಲಿಲ್ಲ, ಸೊ ಅದಕ್ಕೆ ನಾನು ಹೋಗಿಲ್ಲ. ಮತ್ತು ತುಂಬ ಆಸೆಯಿಂದ ಇದ್ದೆ, ಬಟ್ ಅದು ಆಗಲಿಲ್ಲ.
ಇದೇ ಒಂದು ಕಾರಣಕ್ಕೆ ನಾನು ಹೋಗಿಲ್ಲ. ಬೇರೆ ಯಾವುದೇ ರೀತಿ ನಾವೇನು ಜಗಳ ಗಿಗ್ಳ ಏನೂ ಆಡಿರಲಿಲ್ಲ. ಸೊ ನಾನು ಹೋಗ್ಬಾರ್ದಾಗಿತ್ತು. ಸೊ ಇಷ್ಟೇ ಮ್ಯಾಟರು. ಸೊ ಲಾಸ್ಟಲ್ಲಿ ಹೋಮ ಕೂಡ ಮಾಡಿದರು ಇಲ್ಲಿ ಆ, ಕಲ್ಯಾಣೋತ್ಸವ ಪೂಜೆದಲ್ಲಿ, ಬಟ್ ನಾನು ಅಟೆಂಡ್ ಮಾಡೋಕ್ಕಾಗಿಲ್ಲ. ನನ್ನ ಮಗ ತುಂಬಾ ಹಠ ಮಾಡ್ತಾಯಿದ್ದ ಹೋಗ್ಬೇಕು ಅಂತ ಹೇಳಿ. ಸೊ ಅದಕ್ಕೆ ಆ ಆಂಟಿಗೆ ಹೇಳಿ ಹೊರಟೆ. ಸೊ ನೀವು ನೋಡ್ಬೋದು, ಆ- ಆ ಚೆಂಡಲ್ಲಿ ಆಡಿಸ್ತಾ ಇದ್ದಾರಲ್ಲ, ಸೊ ಅದು ಬಂದು ದೇವರ ಸ್ವರೂಪ ಅಂತ ಹೇಳ್ತಾರೆ. ಆ, ಮದುವೆ ಆದಾಗ ಗಂಡು ಹೆಣ್ಣು ಕೈಲಿ ಕೂಡ ಆಡಿಸ್ತಾರೆ ಇದೇ ರೀತಿ. ಸೊ ಇಲ್ಲೂ ಆಡಿಸ್ತಾ ಇದ್ದಾರೆ. ಸೊ ಅಷ್ಟೇ ಗೈಸ್, ಲಾಸ್ಟಲ್ಲಿ ನಾವು ತಗೊಂಡಿರೋವಂಥ ಕ್ಲಿಪ್ಪಿಂಗ್ಸ್ ಕೂಡ ಆ್ಯಡ್ ಮಾಡಿರ್ತೀನಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then take care, bye. So ಕಲ್ಯಾಣೋತ್ಸವ ಪೂಜೆ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ನೀವು. ನನಗಂತೂ ಸಖತ್ ಇಷ್ಟ ಇದು. ಮತ್ತು ನಾನು ಹೇಗೆ ರೆಡಿ ಆಗಿದ್ದೆ ಅಂತಲೂ ನೀವು ನನ್ನ ಜೊತೆ ಶೇರ್ ಮಾಡ್ಕೋಬೋದು. ಸ್ಯಾರಿ ಹೇಗಿತ್ತು, ಜುವೆಲ್ಸ್ ಹೇಗಿತ್ತು. ಜುವೆಲ್ಸ್ ಬಗ್ಗೆ ತುಂಬ ಜನ ಕೇಳಿದರು ಅಲ್ಲಿ ಮಂಟಪದಲ್ಲಿ. ಆ, ನನಗಂತೂ ಸಖತ್ ಖುಷಿ ಆಯಿತು ನಾನು ಆ ಥರ ರೆಡಿ ಆಗಿದ್ದು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Take care, bye.